ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಕಲ್ಯಾಣ Karnataka ಭಾಗದ ಶಿಕ್ಷಕರು ಮತ್ತು ಪದವೀಧರ ಪರ ಧ್ವನಿಯಾಗಿ ಕೆಲಸ ಮಾಡುತ್ತಿರುವ ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಅವರ ಗೆಲುವಿಗೆ ಮತದಾರರು ಆಶೀರ್ವದಿಸಬೇಕು ಅಂತ ಮಾಜಿ ಸಚಿವ ಹಾಲಪ್ಪ ಆಚಾರ್ ಹೇಳಿದ್ದಾರೆ. ಯಲಬುರ್ಗಾ ಪಟ್ಟಣದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ನಿಮಿತ್ತವಾಗಿ ಚುನಾವಣೆ ಪ್ರಚಾರ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಚುನಾವಣೆಯಲ್ಲಿ ಯಲಬುರ್ಗಾ ಕ್ಷೇತ್ರ ಮತದಾರ ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಭಾರತದ ವಿಶ್ವ ಗುರುವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮೂರನೇ ಬಾರಿ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನೋಡಲು ಕಾತುರದಿಂದ ಇಡೀ ವಿಶ್ವವೇ ಕಾಯುತ್ತಿದೆ. ಆ ನಿಟ್ಟಿನಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಕುಷ್ಟಗಿಯ ಶಾಸಕ, ವಿಧಾನಸಭಾ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿ, ಪ್ರಜ್ಞಾವಂತ ಮತದಾರರು ಚುನಾವಣೆ ಇದಾಗಿದ್ದು ಬಿಜೆಪಿ ಬೆಂಬಲಿಸುತ್ತಾರೆ ಎಂದರು. ಬಿಜೆಪಿ ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್ ಅವರು ಮಾತನಾಡಿ, ಈಶಾನ್ಯ ಪದವೀಧರ ಕ್ಷೇತ್ರ ಬಿಜೆಪಿ ಭದ್ರಕೋಟೆಯಾಗಿದೆ. ಈ ಬಾರಿ ಚುನಾವಣೆಯಲ್ಲಿ ಅತ್ಯಂತ ಬಹುಮತಗಳಿಂದ ನಮ್ಮ ಅಭ್ಯರ್ಥಿ ಗೆಲುವು ಸಾಧಿಸುತ್ತಾರೆ ಎಂದರು. ಈಶಾನ್ಯ ಪದವೀಧರ ಕ್ಷೇತ್ರ ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಮಾತನಾಡಿ, ಕಲ್ಯಾಣ Karnataka ಪದವೀಧರ ಕ್ಷೇತ್ರ ಸಮಸ್ಯೆಗಳನ್ನ ಪರಿಹಾರಕ್ಕಾಗಿ ಕೆಲಸ ಮಾಡ್ತೀವಿ. ಮುನ್ನೂರ ಎಪ್ಪತ್ತ ಒಂದು ಜಿ ಸಮರ್ಪಕ ಅನುಷ್ಠಾನಕ್ಕೆ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ ಎಂದರು.
ಮೂರನೇ ತಾರೀಕಿಗೆ ನಡೆಯುವಂತಹ ಒಂದು ವಿಧಾನ ಪರಿಷತ್ತಿನ ಚುನಾವಣೆ, ಈಶಾನ್ಯ ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ ಚುನಾವಣೆ. ತಾವು ಇವತ್ತು ನೀವು ಇಲ್ಲಿದ್ದವರು, ನನ್ನೊಂದು ಮತ ಇದು ಇಲ್ಲ. ಇವತ್ತು ಹೇಳಿದ್ರ ಅಣ್ಣವರು ಐದು ನೂರು ಮಾಡಿದ್ದಾರೆ ನೋಡ್ರಿ. ಇವತ್ತು ಇಲ್ಲಿ ಸೇರಿದಂತ ಸಂಖ್ಯೆ ಮಹತ್ವ ಅಲ್ಲ, ನಿಮ್ಮ ಆಶೀರ್ವಾದ ಮಹತ್ವ. ನಿಮ್ಮ ಹಾರೈಕೆ ಕಳಕಳಿಯಿಂದ ನನಗೇನು ಆಶೀರ್ವಾದ ಮಾಡ್ತಿರಲ್ಲ, ಅದಕ್ಕೆ ಬೆಲೆನೇ ಇಲ್ಲ. ಖಂಡಿತವಾಗಿಯೂ ಇವತ್ತು ಡಾಕ್ಟರ್ ಬಸವರಾಜ್ ಅವರು, ನನಗೂ ಕೂಡ ಸಂಪೂರ್ಣ ವಿಶ್ವಾಸ ಇದೆ. ಇಲ್ಲಿ ಬಂದಂತ ಉತ್ಸಾಹ ಅಂತ ಯಜಮಾನರು ನಾನು ನಿಂತ ಐದ್ನೂರು ಮಾಡ್ತೀನಿ ಅಂತ ಎದ್ ನಿಂತು ಹೇಳ್ತಾರಲ್ಲ, ಇವತ್ತು ನಿಜಕ್ಕೂ ನಿಮಗೆ ಸಲ್ಯೂಟ್, ಅನಂತ ಅನಂತ ನಮನಗಳನ್ನ ನಾನು ಸಲ್ಲಿಸ್ತೇನೆ. Koppal ಜಿಲ್ಲೆಯ ಕಾರ್ಯಕರ್ತರು ಮತ್ತು ವಿಶೇಷವಾಗಿ ಯಲಬುರ್ಗಾದವರು ಇವತ್ತು ನೋಡ್ರಿ, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮೂರು ಸಾವಿರ ನೋಂದಣಿಗಳನ್ನ ನೀವು ಮಾಡಿಸಿದ್ದೀರಿ. ಅದಕ್ಕಾಗಿ ನಾನು ನಿಮ್ಗೆಲ್ಲರಿಗೂ ಅಭಿನಂದನೆ ಮತ್ತೆ ಮಂಡಲ ಅಧ್ಯಕ್ಷರಿಗೂ ಜಿಲ್ಲಾಧ್ಯಕ್ಷರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈಗ ಹೇಳದಂಗೆ ಇವತ್ತು ನೀವು ಒಬ್ರು ಇಬ್ರು ನಾನು ಒಂದು ಎರಡು ಓಟ್ ಇಲ್ಲ, ನಿಮ್ಮ ಆಶೀರ್ವಾದ ಮೂರನೇ ತಾರೀಕಿಗೆ ತಪ್ಪದೇನೆ ಇಲ್ಲಿರಂತ ಮತದಾರರನ್ನ ಕಡ್ಡಾಯವಾಗಿ ಕಡ್ಡಾಯವಾಗಿ ಮತದಾನ ಮಾಡಿಸಿ. Number one. Number two, ಇವತ್ತು ನಿಮ್ಮ ಆಶೀರ್ವಾದದಿಂದ ಈ ಕ್ಷೇತ್ರಕ್ಕೆ ಎರಡನೇ ಬಾರಿ ನನಗೆ ಇವತ್ತು ಪಕ್ಷ ಅವಕಾಶ ನೀಡಿದೆ. ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಭ್ಯರ್ಥಿಯಾಗಿ ಅವಕಾಶ ನೀಡಿದಂತ ಸಂದರ್ಭದಲ್ಲಿ ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ ಒಂದು, ಅಭ್ಯರ್ಥಿ ಹೆಸರು ಅಮರ್ನಾಥ್ ಪಾಟೀಲ್, ಭಾರತೀಯ ಜನತಾ ಪಾರ್ಟಿ, ಚಿಹ್ನೆ ಇರಲ್ಲ. ಆ ಹೆಸರು ಎದುರುಗಡೆ ನನ್ನ ಭಾವಚಿತ್ರ, ಆ ಭಾವಚಿತ್ರದ ಎದುರುಗಡೆ ನಿಮ್ಮ ಪ್ರಾಶಸ್ತ್ಯ ಮತ, ಪ್ರಿಫರೆನ್ಷಿಯಲ್ ವೋಟ್, ಬರೀ ಒಂದ್ ಗೆರಿ, ಅಲ್ಲೇನ್ ಪೆನ್ ಕೊಡ್ತಾರೆ, ಆ ಒಂದು ಗೆರಿ ಒಂದೇ ಒಂದು ಅಂಕಿ, ನ್ಯೂಮರಿಕಲ್ ಒನ್ ಹೇಳುವುದ್ರ ಮುಖಾಂತರ ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ನನ್ನನ್ನ ಆಶೀರ್ವಾದ ಮಾಡ್ಬೇಕನ್ನುವಂತ ವಿನಂತಿಯನ್ನು ನಾನು ಮಾಡ್ತೀನಿ. ಒಂದು ಒಂದು ರಿಜೆಕ್ಟ್, ತಿರಸ್ಕಾರ, O N E one reject, ತಿರಸ್ಕಾರ, ಟಿಕ್ ರಿಜೆಕ್ಟ್, ತಿರಸ್ಕಾರ, ಸ್ವಸ್ತಿ ಟಿಕ್ ರಿಜೆಕ್ಟ್, ತಿರಸ್ಕಾರ, ಏನೇ ಬರೀ ರಿಜೆಕ್ಟ್. ಹೀಗಾಗಿ ಕಳೆದ ಚುನಾವಣೆಗಳ ನಾವು ಅವಲೋಕನ ಮಾಡಿ ನೋಡಿದಾಗ ಶಿಕ್ಷಕರ ಪದವೀಧರ ಕ್ಷೇತ್ರದಲ್ಲಿ ಸಾವಿರಾರು ಮತಪತ್ರಗಳು ರಿಜೆಕ್ಟ್ ಆಗಿಲ್ಲ. ಇದು ಇ ವಿ ಎಂ ಇರಲ್ಲ, ಇದು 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 ಮ್ಯಾನ್ಯುವಲ್ ಬ್ಯಾಲೆಟ್ ಪೇಪರ್, ಅದರ ಮೇಲೆ ಇರೋಂಥದ್ದು. ಇವತ್ತಿನ ಸಂಖ್ಯೆ ಇಪ್ಪತ್ತು ಜನ ಇದಾರಂತ ಅಭ್ಯರ್ಥಿಗಳು, ಗುರ್ತಿಲ್ಲ, ನಾಳೆ ವಿಡ್ರಾಲ್ ಆದ್ಮೇಲೆ ಕಡಿಮೆ ಆಗ್ಬೋದು. ಹೀಗಾಗಿ ಈ ಒಂದು ಎಚ್ಚರಿಕೆಯನ್ನ ನಾವೆಲ್ಲ ವಹಿಸಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ನನಗೆ ನೀಡಬೇಕನ್ನುವಂಥ ವಿನಂತಿಯನ್ನ ನಾನು ಮೊದಲನೇದಾಗಿ ಮಾಡ್ಕೊತೀನಿ. ಬಹಳ ವಿಶ್ವಾಸದಿಂದ ಈ ಮಾತು ನಿಮಗೆ ಅಪೀಲ್ ಮಾಡ್ಕೋತೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಕೆಲವು ಸೂಚ್ಯವಾಗಿ ನವೀನ್ ಅವರು, ಅರುಣ್ ಅವರು, ಹಾಲಪ್ಪಣ್ಣವರು ವಿಷಯ ಪ್ರಸ್ತಾಪ ಮಾಡಿದ್ರು. ನನಗೆ ಕಳೆದ ಬೇರೆ ಬೇರೆ ವಿವಿಧ ಜವಾಬ್ದಾರಿಗಳನ್ನ ಪಕ್ಷ ನೀಡಿ ಕಲಬುರಗಿ ಅಖಂಡ ಜಿಲ್ಲೆ ಜಿಲ್ಲಾಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ರು. ಅಲ್ಲಿ ನಮ್ಮ ಜಿಲ್ಲೆ ಕಾಂಗ್ರೆಸ್ ಉತ್ತುಂಗ, ಅಲ್ಲಿ ಇಬ್ಬರು ಇದ್ದರು, ಒಬ್ರು ಹೋಗ್ಯಾರ, ಒಬ್ರು ಏನು ಉತ್ತಮ ನಾಯಕರು. ಅಂತವ್ರ ಎದುರುಗಡೆ ಎರಡ್ ಸಾವಿರದ ನಾಲ್ಕೈದರಲ್ಲಿ ನಾ ಜಿಲ್ಲಾಧ್ಯಕ್ಷ, ಅಖಂಡ ಜಿಲ್ಲೆ ಯಾದಗಿರಿ ಗುಲ್ಬರ್ಗ. ತದನಂತರ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಅರುಣ್ ಜಿ ಅವ್ರು ಹೇಳ್ದಂಗೆ ನನಗೆ ಇಲ್ಲ ನೀವು ಎಂ ಎಲ್ ಸಿ ಆಗಿ ನಿಲ್ಬೇಕು. ಇಲ್ಲ ನಮ್ದು ನನ್ನ ಟಿಕೆಟ್ ಎಲ್ಲ ಮೀಟಿಂಗ್ ಮುಗೀತು, ವಾಪಸ್ ಹೋಗ್ಬೇಕಂದ್ರೆ ಇಲ್ಲ ಉಳ್ಕೊಂಡು ನೋಡೋಣ ಇವತ್ತೊಂದ್ ದಿವಸ ದಿಲ್ಲಿಯಿಂದ ಅನೌನ್ಸ್ ಆಗ್ಬೇಕದು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಘೋಷಣೆನ ಮಾಡಂತದ್ದು ಇರ್ರಿ ಅಂತಂದ್ರು. ಟಿಕೆಟ್ ಹೋಯ್ತು, ಕಲಬುರಗಿ ಟಿಕೆಟ್ ಉಳಿದೆ. ರಾತ್ರಿ ಮಾನ್ಯ ಅರುಣ್ ಸಿಂಗ್ ಅವರು ಘೋಷಣೆಯನ್ನ ಮಾಡಿದ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ, ವೇದಿಕೆ ಮೇಲಿದ್ದಂಥವ್ರ ಆಶೀರ್ವಾದದಿಂದ ನನಗೆ ಮತ್ತೊಮ್ಮೆ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ರು. ಇನ್ನ ಮತ್ತೆ ಉಳ್ಕೊಂಡಿನಿ, ಹ್ಯಾಂಗ್ ಹೋಗಿ ಮುಟ್ಬೇಕಂತ ಗೊತ್ತಿಲ್ಲ. ಕೂತಿನ ಬೆಂಗಳೂರಲ್ಲೇ ರೀ, ನಾಲ್ಕೇ ದಿವಸ ಆಯ್ತು. ಬಂದ್ ಹಾಲಪ್ಪಣ್ಣಂದು ಇವ ಇವ ನಮಗೊಬ್ಬ ಖಡಕ್ ಸಿಂಗ್ ರೀ. ಹಾಲಪ್ಪಣ್ಣ ಅಂತಂದ್ರೆ ನಮ್ಮ ಅವ್ನ ಫೋನ್ ಅವ್ನ ಮಾತು ಅಂದ್ರೆ ಖಡಕ್. ಬಂದ್ ಫೋನ್.
ದೋಷಗಳಿದ್ದಂತ ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಂಡನೆಯನ್ನ ಮಾಡಿ ಅದನ್ನು ಸರಿಪಡಿಸುವಂತ ಕೆಲಸವನ್ನ ಈ ಭಾಗದ ಭಾಗದಲ್ಲಿರುವಂತ ಯಾವ್ದಾದ್ರು ಒಬ್ಬ ಜನಪ್ರತಿನಿಧಿ ಮಾಡಿದಾನಂದ್ರೆ ಅದು ಅಮರ್ನಾಥ್ ಪಾಟೀಲ್ ಅನ್ನೋದನ್ನ ನಾವು ಬಹಳ ಖುಷಿಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಅಂತ ಅನುಭವ ಇರುವಂತವ್ರು, ಜ್ಞಾನ ಇರುವಂತವ್ರು ಮತ್ತು ಈ ಭಾಗಕ್ಕೆ ನ್ಯಾಯ ಕೊಡಿಸುವಂತವ್ರು. ಈ ಸಂದರ್ಭದಲ್ಲಿ ಅವರ ಆಯ್ಕೆ ಯಾಕೆ ಅಷ್ಟು ಅವಶ್ಯಕತೆ ಇದೆ ಅನ್ನೋದನ್ನು ಕೂಡ ಒಂದು ಮಾತಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಕೃಷಿ ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಖ್ಯಾತಿಯನ್ನು ತೆಗೆದಿದ್ದಾರೆ.
ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆಯುವ ಮೂಲಕ ಇವತ್ತು ಇದ್ರ ಬಗ್ಗೆ ಇವ- ಇವ- ಇದ್ರ ಬಗ್ಗೆ ಇದ್ರ ಇದರಲ್ಲಿರುವಂತ ನಮ್ಮ ನಮ್ಮ ಭಾಗದಲ್ಲಿ ಆಗುವಂತಹ ಅನುಕೂಲತೆಗಳ ಬಗ್ಗೆ ಇವತ್ತು ಅವ್ರಿಗೆ ತಕರಾರಿದೆ. ಹಾಗಾಗಿ ಅದ್ರ ವಿರುದ್ಧ ಇವತ್ತು ನಮ್ಮ ವಿಧಾನ ಪರಿಷತ್ನಲ್ಲಿ ಹೋರಾಟವನ್ನ ಮಾಡಬೇಕು ಅಂದ್ರೆ ನಮ್ಮ ಭಾಗದವರು ಮತ್ತು ನಮ್ಮ ಪಾರ್ಟಿಯವರು ಆಗ್ಬೇಕಾಗಿದೆ. ನಮ್ಮ ಭಾಗದ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತ್ರೀ ಸೆವೆಂಟಿ ಒನ್ ಜೆದಲ್ಲಿ ಅನುಕೂಲ ಆಗ್ಬೇಕು. ಇವತ್ತು ಕೆಲಸದ ದೃಷ್ಟಿಯಿಂದ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ, ಇವತ್ತು ಎಜುಕೇಶನ್ ಅಲ್ಲಿ ಇರ್ಬೋದು, ಇವತ್ತು ಕೆಲಸದ ವಿಷಯದಲ್ಲಿ ಇರ್ಬೋದು, ಜಾಬ್ ವಿಷಯದಲ್ಲಿ ಇರ್ಬೋದು, ಎಲ್ಲಿ ಯಾವುದೇ ವಿಷಯದಲ್ಲಿ ಇರ್ಬೋದು, ನಮ್ಮ ಭಾಗಕ್ಕೆ ಹೆಚ್ಚಿನ ಅನುಕೂಲತೆಗಳು ಆಗ್ಬೇಕು ಅಂದ್ರೆ ತ್ರೀ ಸೆವೆಂಟಿ ಒನ್ ಜೆ ಇನ್ನೂ ಸ್ಟ್ರಾಂಗ್ ಆಗಿ ನಾವು ಕ್ಲೇಮ್ ಮಾಡಬೇಕು ಅಂದ್ರೆ ಅಮರ್ನಾಥ್ ಪಾಟೀಲ್ರ ಆಯ್ಕೆ ಅನಿವಾರ್ಯ ಇದೆ. ಹಾಗಾಗಿ ಈ ಭಾಗದಿಂದ ಮತ್ತೊಮ್ಮೆ ಅವರನ್ನ ಇವತ್ತು ವಿಧಾನ ಪರಿಷತ್ಗೆ ಕಳಿಸೋದ್ರ ಮೂಲಕ ತಮ್ಮೆಲ್ಲರ ಆಶೀರ್ವಾದ ಅಮರ್ನಾಥ್ ಪಾಟೀಲ್ ಮೇಲೆ ಇರಲಿ. ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಮನೆ ಮನೆ ಸಂಪರ್ಕ, ಎಲ್ಲೆಲ್ಲಿ ನಮ್ಮ ಭಾಗದಲ್ಲಿ ಪದವೀಧರರಿದ್ದಾರೆ, ಯಾರು ಮತದಾರರಿದ್ದಾರೆ, ಅವ್ರು ಹೋಗಿ ಸಂಪರ್ಕವನ್ನ ಮಾಡಿ ಪ್ರಥಮ ಪ್ರಾಶಸ್ತ್ಯದ ಮತವನ್ನ ಕ್ಲೇಮ್ ಮಾಡೋದ್ರ ಮೂಲಕ ಅಮರ್ನಾಥ್ ಪಾಟೀಲ್ ಗೆಲುವಿಗೆ ನಾವೆಲ್ಲರೂ ಕೂಡ ರೂವಾರಿಗಳು ಆಗೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಇರುವಂತೆಲ್ಲ ವಿಧಾನ ಪರಿಷತ್ನಲ್ಲಿ ಹಿಂದಿನ ವಿಧಾನ ಪರಿಷತ್ ಸದಸ್ಯರು ಮತ್ತು ಹಿರಿಯರಾದಂತ ಎಂ ಆರ್ ತಂಗಾ ಅವರು, ಡಾಕ್ಟರ್ ಎಂ ಆರ್ ತಂಗಾ ಅವರು ಪ್ರತಿನಿಧಿಸುವಂತ ಈ ಕ್ಷೇತ್ರ ಆವಾಗ್ಲಿಂದಲೂ ಕೂಡ ನಾನು ನೋಡ್ಕೊಂಡು ಬಂದಿದ್ದೇನೆ. ನಮಗೆ ಕಲಬುರಗಿಯಿಂದ ಯಲಬುರ್ಗಾವರೆಗೂ ಹಿಂದಿನ ಸಮಯದಲ್ಲಿ ನಾವು ಯಾವುದಾದ್ರೂ ಚುನಾವಣೆಯನ್ನ ಗೆಲ್ತಿದ್ವಿ ಅಂದ್ರೆ ಅವು ಎರಡು ಚುನಾವಣೆಗಳು. ಒಂದು ಶಿಕ್ಷಕರ ಕ್ಷೇತ್ರ, ಅದು ಸುಶೀಲ್ ನಮೋಶ್ ಅವರು ಗೆಲ್ಲುವಂತ ಶಿಕ್ಷಕರ ಕ್ಷೇತ್ರ. ಎರಡನೇ ಕ್ಷೇತ್ರ ನಾವು ಯಾವಾಗಲೂ ಕೂಡ ಗೆದ್ಕೊಂಡ್ ಬಂದಿರೋ ಕ್ಷೇತ್ರ ಅಂದ್ರೆ ಅದು ಪದವೀಧರ ಕ್ಷೇತ್ರ, ಡಾಕ್ಟರ್ ಎಂ ಆರ್ ತಂಗಾ ಅವರು. ಎಂ ಆರ್ ತಂಗಾ ಅವರ ನಂತರ ಆದಂತವರು ಮಾನ್ಯ ಅಮರ್ನಾಥ್ ಪಾಟೀಲ್ ಅವರು. ಮನೋಹರ್ ಮಸ್ಕಿ ಅವರು ಒಂದ್ಸಲ ಒಂದು ಒಂದ್ ಟರ್ಮ್ ಅಲ್ಲಿ ಮನೋಹರ್ ಮಸ್ಕಿ ಅವರು ಆಗಿದ್ದಾರೆ. ಪದವೀಧರರು ಹಿಂದಿಂದಲೂ ಕೂಡ ಭಾರತೀಯ ಜನತಾ ಪಕ್ಷದ ಕಟ್ಟಬದ್ಧವಾಗಿ ನಿಂತ್ಕೊಂಡಂತ ಮತದಾರರು. ಆದ್ರೆ ಹಿಂದಿನ ಚುನಾವಣೆಯಲ್ಲಿ ನಾವು ಯಾವುದೋ ಒಂದು ಕಾರಣಕ್ಕೆ ನಾವು ಆ ಚುನಾವಣೆಯನ್ನ ಕಳ್ಕೊಳ್ಬೇಕು. ಆದ್ರೆ ನಿರಂತರವಾಗಿ ಭಾರತೀಯ ಜನತಾ ಪಕ್ಷ ಈ ಭಾಗದಲ್ಲಿ ಗೆದ್ಕೊಂಡ್ ಬಂದಿರುವಂತ ಯಾವ್ದಾದ್ರು ಒಂದು ಕ್ಷೇತ್ರ ಇದೆ, ಅದು ಈಶಾನ್ಯ ಪದವೀಧರರ ಕ್ಷೇತ್ರ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಮತ್ತೊಮ್ಮೆ ಬಿಜೆಪಿಯ ಭದ್ರಕೋಟೆಯಾಗಿರುವಂತಹ ಈಶಾನ್ಯ ಪದವೀಧರ ಕ್ಷೇತ್ರವನ್ನ ಮತ್ತೊಮ್ಮೆ ಬಿಜೆಪಿಯ ವಶಕ್ಕೆ ತೆಗೆದುಕೊಳ್ಳುವಂತ ಅನಿವಾರ್ಯತೆ ನಮ್ಮೆಲ್ಲರೂ ಕೂಡ ಇದೆ. ಹಾಗಾಗಿ ಈ ಚುನಾವಣೆ ನಮ್ಮೆಲ್ಲರೂ ಕೂಡ ಪ್ರಾಮುಖ್ಯ ಪಾತ್ರವನ್ನು ವಹಿಸಿದೆ. ಈ ಚುನಾವಣೆಯಲ್ಲಿ ನಾವು ನಾವೆಲ್ಲರೂ ಕೂಡ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿಕೊಂಡು ಮತದಾರರ ಭೇಟಿ ಅನ್ನೋದೇನಿದೆ ಅದು ಬಹಳ ಮುಖ್ಯವಾದಂಥದ್ದು. ಈಗ ತಾನೇ ಬರೋದಕ್ಕಿಂತ ಮುಂಚೆ ಮಾನ್ಯ ರಾಜ್ಯಾಧ್ಯಕ್ಷರು, ಮಾನ್ಯ ನಮ್ಮ ಈಶಾನ್ಯ ಪದವೀಧರ ಕ್ಷೇತ್ರದ ಪ್ರಭಾರಿಗಳಾಗಿರುವಂತಹ ರವಿಕುಮಾರ್ ಅವರು, ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ರಾಜೇಶ್ ಜಿ ಅವರು ಒಂದು ಆಡಿಯೋ ಕಾನ್ಫರೆನ್ಸ್ ಅಲ್ಲಿ ಈ ವಿಷಯಗಳನ್ನ ಹೇಳ್ತಾ ಇದ್ರು. ಎರಡು ಮೂರು ಅಂಶಗಳನ್ನ ಅವ್ರು ಹೇಳಿದ್ದಾರೆ, ಅದನ್ನ ನಮ್ಮ ಕಾರ್ಯಕರ್ತರು ಹೇಳಿ ಇಚ್ಛೆ ಪಡ್ತೇನೆ. ಒಂದು, ಪ್ರತಿಯೊಂದು ಶಕ್ತಿ ಕೇಂದ್ರದಲ್ಲೂ ಕೂಡ ಒಬ್ಬ ಘಟನಾಯಕನನ್ನ ಮಾಡಿ ಆ ಶಕ್ತಿ ಕೇಂದ್ರದಲ್ಲಿ ಬರುವಂತ ಎಲ್ಲಾ ಮತದಾರರನ್ನ ಭೇಟಿಯಾಗುವಂತ ಕೆಲಸವನ್ನ ಘಟನಾಯಕ ಮಾಡಬೇಕಾದಂತದ್ದು. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಘಟನಾಯಕರು, ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಮತದಾರರಿಗೆ ಐವತ್ತರಿಂದ ಅರವತ್ತು ಮತದಾರರಿಗೆ ಒಬ್ಬ ಘಟನಾಯಕನನ್ನ ನೇಮಿಸಿ ಅವರು ಅಲ್ಲಿರುವಂತಹ ಒಂದು ತಂಡವನ್ನ ರಚನೆ ಮಾಡಿ ಅಲ್ಲಿ ಪ್ರತಿಯೊಂದು ಮತದಾರರನ್ನ ಭೇಟಿಯಾಗುವಂಥದ್ದು. ಇದು ಸಂಘಟನಾತ್ಮಕ ದೃಷ್ಟಿಯಿಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಅದನ್ನ ಪಟ್ಟಿಯನ್ನ ಮಾನ್ಯ ಮಂಡಲದ ಅಧ್ಯಕ್ಷರು ತಯಾರು ಮಾಡ್ಕೊಂಡು ಕೊಡ್ಬೇಕು ಅನ್ನುವಂಥದ್ದಿದೆ. ಅದರ ಜೊತೆಗೆ ನಾವು ಮತದಾರ ಪಟ್ಟಿಯಲ್ಲಿ ಎ ಬಿ ಸಿ ವರ್ಗೀಕರಣವನ್ನ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಎ ಬಿ ಸಿ ವರ್ಗೀಕರಣವನ್ನ ಮಾಡಿ ಎ ಮತ್ತು ಬಿ ಮತದಾರರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನ ಕೇಳಬೇಕು. ಮತ್ತು ಸಿ ಎ ವರ್ಗೀಕರಣ ಮಾಡಿದಂತ ಸಂದರ್ಭದಲ್ಲಿ ಅವರಿಗೆ ನಾವು ಇವತ್ತು ನಮಗ್ ಬರಂಗೇ ಇಲ್ಲ ಅನ್ನುವಂಥ ಮತದಾರರು ಇರುವಂತ ಸಂದರ್ಭದಲ್ಲಿ ಅವ್ರಿಗೆ ಎರಡನೇ ಪ್ರಾಶಸ್ತ್ಯದ ಮತವನ್ನ ಕೇಳುವಂತ ಅವಕಾಶಗಳು ನಮ್ಗೆ ಇರ್ತವೆ, ಅದನ್ನು ಕೇಳಬೇಕು ಅನ್ನುವಂಥದ್ದಿದೆ. ಹಾಗಾಗಿ ಅದ್ರ ಜೊತೆಗೆ ಮನೆ ಮನೆ ಸಂಪರ್ಕವನ್ನು ಕೂಡ ತಾವೆಲ್ಲರೂ ಕೂಡ ಮಾಡ್ಕೊಳ್ಬೇಕು ಅನ್ನುವಂತ ಒಂದು ವಿನಂತಿ ಇದೆ. ಇವೆಲ್ಲವನ್ನೂ ಕೂಡ ಚುನಾವಣೆ ಹಿತದೃಷ್ಟಿಯಿಂದ, ಸಂಘಟನಾತ್ಮಕ ದೃಷ್ಟಿಯಿಂದ ನಾವು ಮಾಡ್ಕೊಂಡು ಹೋದ್ರೆ ಈ ಚುನಾವಣೆಯಲ್ಲಿ ನಾವು ಹೆಚ್ಚಿನ ಮತಗಳನ್ನ ಗೆಲ್ಸ್ಕೊಳ್ಳಿಕ್ಕೆ ಗಳಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಅಮರನಾಥ್ ಪಾಟೀಲ್ ಬಗ್ಗೆ ಹೇಳಬೇಕು ಅಂತಂದ್ರೆ ಹೈದರಾಬಾದ್ Karnataka ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂತವ್ರು. ಸಂಘಟನೆ ಅಂದ್ರೆ ನಮ್ಮ ಈಶಾನ್ಯ Karnataka ದ ಭಾಗದಲ್ಲಿ, ನಮ್ಮ ಕಲ್ಯಾಣ Karnataka ಭಾಗದಲ್ಲಿ ಸಂಘಟನೆ ಅಂದ್ರೆ ಅವ್ರು ಮೊದಲೇ ಪ್ರಶಸ್ತಿಯನ್ನ ನೀಡಿದಂತವ್ರು. ಜೊತೆಗೆ ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಅಧ್ಯಯನವನ್ನ ಮಾಡಿದಂತವ್ರು ಮತ್ತು ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ.
ಅವರ ಮಾತುಗಳನ್ನ, ಅವರ ಆಡ್ತಕ್ಕಂಥ ಭವಿಷ್ಯದಲ್ಲಿ ಎಂತೆಂಥ ಅನಾಹುತಗಳಿಗೆ ಈಡು ಮಾಡ್ತಕ್ಕಂಥ ವಿಚಾರಗಳನ್ನ ಪ್ರತಿದಿನ ಹೇಳ್ತಾರೆ. ದೇಶ ವಿಭಜನೆ ಮಾಡೋದ್ರಲ್ಲಿ ಇವತ್ತು ಏನಂದ್ರೆ ಇಡೀ ಒಡೆದು ಆಳ್ತಕ್ಕಂಥ ನೀತಿಯನ್ನ ಮಾಡ್ತಕ್ಕಂಥ ಕಾಂಗ್ರೆಸ್ ಅವರಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ನಾವೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನ ನಾವು ಬೆಂಬಲಿಸಲಿಕ್ಕೆ ಇವತ್ತು ಏನು ಹೊಸದಾಗಿ ಮತದಾರ ಯಾರು ಬಂದಾರೋ, ಹಳೆ ಇವತ್ತು ಪದವೀಧರ ಆದ್ರವ್ರು ಎಲ್ಲರಿಗೂ ಕೂಡ ಕನಿಸೊಳಗತ್ತೆ. ಈ ಚುನಾವಣೆ ದೇಶಕ್ಕಾಗಿ, ಇವತ್ತು ಬರೇ ಪಾರ್ಲಿಮೆಂಟ್ ಒಂದೇ ಚುನಾವಣೆ ಅನ್ನೋ ದೇಶಕ್ಕಾಗಿ ಅಂತ ಅಲ್ಲ, ಬರೀ ಭಾರತೀಯ ಜನತಾ ಪಾರ್ಟಿ ಯಾವುದೇ ಪ್ರತಿನಿಧಿ ಇದ್ರೂ ದೇಶಕ್ಕಾಗಿ ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಆ ವಿಚಾರವನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ, ನಾನು ಬಹಳ ಉದ್ದಕ್ಕೆ ಹೋಗೋದಿಲ್ಲ, ಬಹಳ ಹೆಚ್ಚು ಹೇಳಂತ ಅವಶ್ಯಕತೆ ಇಲ್ಲ. ಪ್ರತಿದಿನ ನೀವು ನೋಡ್ತೀರಿ ಎಂತ ಹುಚ್ಚುಚ್ಚಾಕರ ರಾಹುಲ್ ಗಾಂಧಿ ಮಾತಾಡ್ತಕ್ಕಂಥದ್ದು, ಅವರ ಪಕ್ಷದ ಇನ್ನೋರು ಮುಖಂಡರು ಎಂತೆಂಥ ಮಾತುಗಳನ್ನು ಆಡ್ತಾರೆ ಅನ್ನೋದನ್ನು ದಿನ ಕೇಳ್ತೀವಿ. ಇವು ದೇಶದಲ್ಲಿ ಶಾಂತಿ ನೆಮ್ಮದಿಯನ್ನ, ಈ ದೇಶವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಯಾವ ಮಾತುಗಳು ಅವರಲ್ಲಿಲ್ಲ. ಎಲ್ಲವೂ ಕೂಡ ಅಭಿವೃದ್ಧಿಗೆ ಇವತ್ತು ಏನಂದ್ರೆ ಇವತ್ತು ಅತ್ಯಂತ ಪರಿಣಾಮಕಾರಿಯಾಗಿ ಕೆಟ್ಟ ರೀತಿಯಲ್ಲಿ ಇವತ್ತು ಬೀರ್ತಕ್ಕಂಥ ಮಾತುಗಳನ್ನು ಆಡ್ತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೇಳ್ತಾ ಇದ್ದೀವಿ. ಬಸಲಿಂಗಪ್ಪ ಮೋದಿ ಅವರು ಯಾಕೆ ಲೇಟ್ ಆಯ್ತು ಮತ್ತೆ ಅಲ್ಲಿ ಕುಂತಾರೆ, ಇಲ್ಲಿ ಹೋದ್ರೆ ಬರ್ರಿ, ಅವರು ಕೂಡ ಸ್ವಾಗತ ಕೋರಿ ಈಗಾಗಲೇ ಕಾಂಗ್ರೆಸ್ನ ಅಡ್ರೆಸ್ ಇರೋದಿಲ್ಲ, ಇದು ಬಹಳ ಸ್ಪಷ್ಟ, ಏನದ್ರಾಗ ಅನುಮಾನನ ಬೇಡ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಅರುಣ್ ಶಾಪುರ್, ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ doctor Basavaraj Kyatur, K M Maheshwara Swamy, C H police Patil ಮಾತನಾಡಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಮಾರುತಿ ಹೊಸ್ಮನಿ ಈ ಸಂದರ್ಭದಲ್ಲಿ ರಮೇಶ್ ನಾಡಿಗೇರ್, ಗಿರಿಗೌಡು, ನರಸಿಂಹ ರಾವ್, ಚಂದ್ರಶೇಖರ್ ಹಲಗೇರ್, ಡಿಆರ್ಡಿಸಿಸಿ ಬಸವರಾಜ ರಾಜೂರ್, ಬಸಲಿಂಗಪ್ಪ ಬುದ್ಧಿ, ಶಿವಶಂಕರ್ ದೇಸಾಯಿ, ವೀರಣ್ಣ ಹುಬ್ಬಳ್ಳಿ ಇನ್ನಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.